मैं कैसे समझाऊं जब मोदी जी मंच पे खड़े होकर मेरे पिता को देशद्रोही बोलते हैं, जब मोदी जी कहते हैं कि मेरे पिताजी ने कोई कानून बदल दिया अपनी मां से विरासत लेने के लिए, तो मोदी जी इस बात को समझ नहीं पाएंगे कि मेरे पिताजी को विरासत में धन दौलत नहीं मिली, मेरे पिताजी को विरासत में शहादत की भावना मिली।
ಈ ಮಹಾ ಚುನಾವಣೆಯಲ್ಲೂ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಿಲ್ಲ. ಅವರು ಸ್ಪರ್ಧಿಸೋ ಕುರಿತ ಎಲ್ಲಾ ಊಹಾಪೋಹಗಳು ಕೊನೆಗೂ ಊಹಾಪೋಹಗಳಾಗಿಯೇ ಉಳಿತಾ ಇವೆ. ಆದರೆ ಈ ಚುನಾವಣೆಯಲ್ಲಿನ ಪ್ರಿಯಾಂಕಾ ಫ್ಯಾಕ್ಟರ್ ಈಗಿನ ಕುತೂಹಲಕಾರಿ ಸಂಗತಿಯಾಗಿದೆ. ಕಳೆದ 2 ವರ್ಷಗಳಲ್ಲಿ ಸಂಪೂರ್ಣ ಬದಲಾಗಿರುವಂತಹ ರಾಹುಲ್ ಗಾಂಧಿ ಒಬ್ಬ ಪ್ರಬುದ್ಧ ನಾಯಕನಾಗಿ ದೇಶಾದ್ಯಂತ ಚರ್ಚೆಯಲ್ಲಿದ್ದಾರೆ. ಬಿಜೆಪಿ ಸಂಘ ಪರಿವಾರದ ಪಾಲಿನ ದೊಡ್ಡ ತಲೆನೋವಾಗಿ ಅವರು ದೇಶದ ಉದ್ದಗಲಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನೊಳಗಿನ ಸೈಲೆಂಟ್ ಶಕ್ತಿಯಾಗಿರುವ ಪ್ರಿಯಾಂಕಾ ಈ ಚುನಾವಣೆಯಲ್ಲಿ ಬೀರ್ತಾ ಇರುವಂತಹ ಪ್ರಭಾವ ಏನು? ಓರ್ವ ನಾಯಕಿಯಾಗಿ, ಓರ್ವ ಭಾಷಣಕಾರ್ತಿಯಾಗಿ ಅವರು ಎಷ್ಟು ಮಾಗಿದ್ದಾರೆ? ಉತ್ತರ ಪ್ರದೇಶ ಸಹಿತ ಹಿಂದಿ ಹಾರ್ಟ್ಲ್ಯಾಂಡ್ಗಳಲ್ಲಿ ಅವ್ರಿಗೆ ಸಿಗ್ತಾ ಇರುವಂತಹ ಅಪಾರ ಜನಬೆಂಬಲ, ಭಾರಿ ಪ್ರತಿಕ್ರಿಯೆ ಕಾಂಗ್ರೆಸ್ಗೆ ಓಟಾಗಿ ಪರಿವರ್ತನೆ ಆಗ್ಲಿದೆಯಾ? ಅವರು ಪ್ರಭಾವಿ ನಾಯಕಿಯಾಗಿ ಎಷ್ಟು ಬೆಳೆದಿದ್ದಾರೆ? ಕಾಂಗ್ರೆಸ್ಗೆ ಅವರೆಷ್ಟು ಪ್ರಯೋಜನ ಅಥವಾ ಅವ್ರ ಪಕ್ಷಕ್ಕೆ ಎಷ್ಟು ಹೊರೆ? ಈಗಲೂ ಅವರ ಭಾಷಣದಲ್ಲಿ ಎದ್ದು ಕಾಣುವಂಥ ಸಮಸ್ಯೆಗಳೇನು? ಪ್ರಿಯಾಂಕಾ ಗಾಂಧಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ. ಅವರು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲೂಬಹುದು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಅವರು ಚುನಾವಣಾ ಪ್ರಚಾರಕ್ಕೆ ತಮ್ಮ ಪೂರ್ತಿ ಗಮನವನ್ನ ಮೀಸಲಿಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಮಾತಿನ ಶೈಲಿ ಕೂಡ ಯೋಚಿಸಬೇಕಾದಂತಹ ಸಂಗತಿಯಾಗಿದೆ. ಪ್ರಿಯಾಂಕಾ ಅವರ ಭಾಷೆ ಉಪನ್ಯಾಸದ ಭಾಷೆ ಅಲ್ಲ. ಅವರು ಶಿಕ್ಷಕರ ಹಾಗೆ ಸಂವಾದಕ್ಕೆ ಅವಕಾಶವಾಗುವಂತೆ ಮಾತನಾಡೋದ್ರಲ್ಲಿ ಪಳಗಿದ್ದಾರೆ. ಪ್ರಿಯಾಂಕಾ karnataka ದಲ್ಲಿ ಮಾತಾಡ್ಲಿ, ಗುಜರಾತ್ನಲ್ಲಿ ಮಾತಾಡ್ಲಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶಗಳಲ್ಲಿ ಮಾತಾಡ್ಲಿ, ಅವ್ರು ಎತ್ತುವಂಥ ಪ್ರಶ್ನೆಗಳು ಜನರಿಗೆ ಅರ್ಥ ಮಾಡಿಸುವಂಥ ರೀತಿ ಗಮನ ಸೆಳೆಯುತ್ತೆ. ಬಿಜೆಪಿಗೆ ಈಗಾಗಲೇ ಒಂದು ಭಯ, ಒಂದು ಬಗೆಯ ತಳಮಳ ಶುರುವಾಗಿರುವಾಗ ಪ್ರಿಯಾಂಕಾ ಅವರ ಮಾತುಗಳು ಜನರಿಗೆ ಬೇಕಾಗಿರೋದು ಏನು ಅನ್ನೋದನ್ನ ಎತ್ತಿ ಹೇಳುತ್ತವೆ. ಸತ್ಯ ಏನು ಅನ್ನೋದನ್ನ ಜನರು ತಿಳಿಬೇಕಾಗಿರುವಂತಹ ಒಂದು ಅಗತ್ಯವನ್ನ ಅವ್ರು ತಮ್ಮ ಮಾತುಗಳಲ್ಲಿ ಪ್ರತಿಪಾದಿಸ್ತಾರೆ.
कि 10 साल बीत गए, बहुत बड़ी बड़ी बातें, क्या था वो सबका साथ सबका विकास, ऐसी बात। किसका विकास हुआ? बैठे हो ना, विकास हुआ है आपका, आपका विकास हुआ है बहनें।
ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಅಬ್ಬರದಲ್ಲಿ ಇಲ್ಲವಾಗಿರುವಂತಹ ಕಾಂಗ್ರೆಸ್ ಅಸ್ತಿತ್ವವನ್ನ ಮತ್ತೆ ಮರಳಿಸುವ ಹಾಗೆ ಪ್ರಿಯಾಂಕಾ ಪ್ರಚಾರ ಶೈಲಿ ಗಮನ ಸೆಳೆಯುತ್ತೆ. ಮೋದಿ ಸುಳ್ಳು ಮತ್ತು ದ್ವೇಷವನ್ನೇ ಹರಡ್ತಾ ಇರುವಂತಹ ಹೊತ್ತಿನಲ್ಲಿ, ನಿರುದ್ಯೋಗ, ಬೆಲೆ ಏರಿಕೆಯಂತಹ ಸಮಸ್ಯೆಗಳು ಜನರನ್ನ ಹೈರಾಣಾಗಿಸಿರುವಂತಹ ಹೊತ್ತಲ್ಲಿ, ಮಾಧ್ಯಮಗಳು ಮಾತಾಡದೇ ಇರುವಂತಹ ಹೊತ್ತಲ್ಲಿ ಪ್ರಿಯಾಂಕಾ ಗಾಂಧಿಯವರ ಮಾತುಗಳು ಸತ್ಯ ಏನು ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡುವಂತಹ ರೀತಿಯಲ್ಲಿರುತ್ತೆ.
क्या किया इन्होंने बेरोजगारी को हटाने के लिए? बड़े बड़े वादे किए थे, बड़ी बड़ी घोषणाएं की थी।
एक भी पूरा नहीं किया।
ದೊಡ್ಡ ದೊಡ್ಡ ಹೋರ್ಡಿಂಗ್ಗಳು, ಅವರ ಆಕರ್ಷಕ ಭಾಷಣಗಳು, ಟಿವಿಯಲ್ಲಿ ತೋರಿಸಲಾಗುವಂತಹ ಸಂಗತಿಗಳು ಇದು ಯಾವುದೂ ಸತ್ಯ ಅಲ್ಲ. ಸತ್ಯ ಅನ್ನೋದು ನಿಮ್ಮ ಜೀವನ ಅಂತ ಹೇಳ್ತಾರೆ ಪ್ರಿಯಾಂಕಾ. ದೇಶದಲ್ಲಿ ನಿರುದ್ಯೋಗ ಇದೆ ಅನ್ನೋದು ಸತ್ಯ, ಬೆಲೆ ಏರಿಕೆ ಜನರನ್ನ ಕಾಡ್ತಾ ಇರೋದು ಸತ್ಯ, ಇದು ಯಾವುದ್ರ ಬಗ್ಗೆನೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಸತ್ಯ. ಸತ್ಯ ಯಾವುದು ಅನ್ನೋದನ್ನ ತಿಳ್ಕೊಳ್ಳಿ, ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. 10 ವರ್ಷಗಳ ಅಧಿಕಾರದ ನಂತರ ನಿಮಗಾಗಿ ಏನನ್ನು ಕೊಡದವ್ರ ಬಗ್ಗೆ ತಿಳಿದುಕೊಳ್ಳಿ. ಹೀಗೆ ಪ್ರಿಯಾಂಕಾ ಅವ್ರ ಮಾತು ಸತ್ಯವನ್ನ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಸಾಗತ್ತೆ. ಶ್ರೀಮಂತರ 16 ಲಕ್ಷ ಕೋಟಿ ಸಾಲವನ್ನ ಮೋದಿ ಸರ್ಕಾರ ಮಾಫಿ ಮಾಡಿದೆ. ಆದ್ರೆ 10,000 ರೂಪಾಯಿ ಸಾಲಕ್ಕಾಗಿ ಈ ದೇಶದ ಬಡ ರೈತರು ಬ್ಯಾಂಕ್ಗಳಿಂದ, ಖಾಸಗಿ ಲೇವಾದೇವಿಗಾರರಿಂದ ಕಿರುಕುಳವನ್ನ ಅನುಭವಿಸಬೇಕಾಗತ್ತೆ, ಆತ್ಮಹತ್ಯೆನ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಸತ್ಯದ ಕಡೆಗೆ ಪ್ರಿಯಾಂಕಾ ಗಮನ ಸೆಳೀತಾರೆ.
आज प्रधानमंत्री जी ने अपने बड़े बड़े उद्योगपति मित्रों को इस देश की सारी संपत्ति सौंप दी है। कोयला, सीमेंट, सड़कें, हवाई अड्डे, बंदरगाह, बड़े बड़े पीएसयू के सब्सिडरी, सारे अपने बड़े बड़े उद्योगपति मित्रों को सौंप दिए। कोई ये नहीं कहता कि देश में उद्योग नहीं होना चाहिए, होना चाहिए। इस देश को उद्योग ने आगे बढ़ाया है। लेकिन किसी ने ऐसा कभी नहीं कहा कि सिर्फ 2 या 3 बड़े उद्योगपति सारा कुछ खा जाए, उनके इतने लोन माफ हो जाए कि किसान मर रहा है, आत्महत्या कर रहा है 10,000 रुपए के लिए।
ಜನರು ತಮ್ಮದೇ ಬ್ಯಾಂಕ್ಗಳಿಂದ ತಮ್ಮದೇ ದುಡ್ಡನ್ನು ತೆಗೆದುಕೊಳ್ಳೋದಿಕ್ಕೂ ಕೂಡ ತೊಡಕು ತಂದಿಟ್ಟಿರೋದ್ರ ಬಗ್ಗೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ. ಪ್ರಧಾನಿ ಮೋದಿ ಏನೇ ಆರೋಪ ಮಾಡಿದ್ರು ಪ್ರಿಯಾಂಕಾ ತಮ್ಮದೇ ಆದಂಥ ದೃಷ್ಟಿಯಿಂದ ಆ ಒಂದು ಆರೋಪಕ್ಕೆ ಪ್ರತ್ಯುತ್ತರವನ್ನ ಕೊಡಬಲ್ಲರು. ಮೋದಿ ಸುಳ್ಳು ಮತ್ತು ದ್ವೇಷಗಳನ್ನ ಬಳಸ್ಕೊಂಡು ಜನರ ಚಪ್ಪಾಳೆಗಿಟ್ಟಿಸುವಾಗ ಇವೆರಡನ್ನೂ ಮಾಡದೆ ಸತ್ಯದ ಮೂಲಕನೇ ಪ್ರಿಯಾಂಕಾ ಜನರನ್ನ ತಲುಪ್ತಿದ್ದಾರೆ. ಪ್ರಿಯಾಂಕಾ ಗಾಂಧಿ ಈ ಹಿಂದೆ ಮಾಡ್ತಾ ಇದ್ದಂಥ ಭಾಷಣಕ್ಕೂ ಈಗ ಅವ್ರು ಮಾಡ್ತಾ ಇರುವಂತಹ ಭಾಷಣಗಳ ರೀತಿಯಲ್ಲೂ ವ್ಯತ್ಯಾಸ ಎದ್ದು ಕಾಣಿಸ್ತಾ ಇದೆ ಅನ್ನೋದು ಮತ್ತೊಂದು ಮುಖ್ಯ ಅಂಶ. ಇಲ್ಲಿ ಅವರು ಹೊಸದೇನನ್ನೋ ಹೇಳ್ತಾ ಇದ್ದಾರೆ, ಹೊಸ ಬಗೆಯಲ್ಲಿ ಜನರನ್ನ ಸೆಳೆಯುವಂತಹ ಶೈಲಿಯೊಂದನ್ನ ಅವರು ರೂಢಿ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ಅವರು ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿನ ರ್ಯಾಲಿ ಬಳಿಕ ಫತೇಪುರ್ ಸಿಕ್ರಿಗೆ ಹೋದ್ರು. ಅಲ್ಲಿನ ರೋಡ್ ಶೋನಲ್ಲಿ ಪ್ರಿಯಾಂಕಾ ಪಾಲ್ಗೊಂಡ್ರು. ಅಲ್ಲಿ ಸೇರಿದಂಥ ಜನಸಾಗರ ನೋಡಿದ್ರೇನೆ ಚುನಾವಣೆಗೆ ನಿಲ್ಲದೆಯೋ ಪ್ರಿಯಾಂಕಾ ಗೆದ್ದಿದ್ದಾರೆ ಅನ್ನೋ ಹಾಗಿತ್ತು. ರೋಡ್ ಶೋನಲ್ಲಿ ಬರೆದುಕೊಂಡಂಥ ಭಾಷಣ ಮಾಡೋಕಂತೂ ಸಾಧ್ಯನೇ ಇಲ್ಲ. ಮೋದಿ ಕೂಡ ರೋಡ್ ಶೋ ಮಾಡ್ತಾರೆ, ಆದ್ರೆ ಅವರು ರೋಡ್ ಶೋನಲ್ಲಿ ಭಾಷಣ ಮಾಡಿದ್ದೇ ಇಲ್ಲ. ಅಲ್ಲಿ ತಮ್ಮ ಭಾಷಣದಲ್ಲಿ ಪ್ರಿಯಾಂಕಾ ಮೋದಿಯನ್ನ ಕೋಟ್ಯಾಧಿಪತಿಗಳ ಮಿತ್ರ ಅಂತ ಕರೆದ್ರು. 10 ವರ್ಷಗಳ ಆಡಳಿತದಲ್ಲಿ ಮೋದಿ ಅಹಂಕಾರಿಯಾಗಿರೋದ್ರ ಬಗ್ಗೆ ಹೇಳಿದ್ರು.
जिसके पास बहुत सत्ता हो जाती है वो अक्सर अहंकारी हो जाता है। मोदी जी आपके बीच तो आते नहीं है।
ಭಾಷಣದ ವೇಳೆ ಭಾವುಕತೆಯನ್ನು ತರುವಂತಹ ಮೋದಿ ಚುನಾವಣೆಯ ಬಳಿಕ ಎಲ್ಲವನ್ನ ಮರೀತಾರೆ ಅನ್ನುವಂಥ ವಿಚಾರವನ್ನ ಪ್ರಿಯಾಂಕಾ ಹೇಳಿದ್ರು. ಪ್ರಿಯಾಂಕಾ ಮಾತಿನ ಶೈಲಿಯಲ್ಲಿ ಗಮನ ಸೆಳೆಯೋದೇ ಅವರು ಎಲ್ಲವನ್ನ ಬಹಳ ಸರಳವಾಗಿ ಮತ್ತು ಸಹಜವಾಗಿ ಹೇಳುವಂಥ ರೀತಿ.
ಮಂಗಲಸೂತ್ರ ವಿಚಾರವನ್ನ ಎತ್ತಿ ಮೋದಿ ಅಪಪ್ರಚಾರ ಮಾಡಿದ್ದಕ್ಕೆ ಪ್ರಿಯಾಂಕಾ ತಮ್ಮ ಪ್ರಚಾರ ಸಭೆಯಲ್ಲಿ ಖಡಕ್ ಆಗಿ ಉತ್ತರ ಕೊಟ್ಟರು. ದೇಶ ಸ್ವಾತಂತ್ರ್ಯವಾಗಿ 70 ವರ್ಷ ಆಗಿದೆ. 50 ವರ್ಷ ದೇಶವನ್ನಾಳದಂಥ ಕಾಂಗ್ರೆಸ್ ನಿಮ್ಮ ಚಿನ್ನ ಮಂಗಲಸೂತ್ರವನ್ನ ಕಸಿದುಕೊಂಡಿದೆಯಾ ಅಂತ ಕೇಳಿದ್ರು. ಇಂದಿರಾ ಗಾಂಧಿ ತನ್ನ ಚಿನ್ನವನ್ನೆಲ್ಲ ದೇಶಕ್ಕಾಗಿ ಕೊಟ್ರು, ನನ್ನ ತಾಯಿಯ ಮಂಗಲಸೂತ್ರ ಈ ದೇಶಕ್ಕಾಗಿ ಬಲಿಯಾಯಿತು ಅಂತ ಪ್ರಿಯಾಂಕಾ ಹೇಳಿದ್ರು.
55 सालों के लिए कांग्रेस पार्टी की सरकार चली इस देश में, कभी किसी ने आपके मंगलसूत्र चोरी किए? इंदिरा जी ने अपना सोना दिया देश के लिए जब जंग थी। मेरी मां का मंगलसूत्र इस देश को कुर्बान है। कोई कांग्रेस पार्टी आपका कुछ छीनने वाली नहीं है।
ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರು ಗಮನಿಸಿರುವ ಪ್ರಕಾರ ರಾಹುಲ್ ಮತ್ತು ಪ್ರಿಯಾಂಕಾ ಇಬ್ಬರ ಭಾಷಣದ ರೀತಿಯಲ್ಲಿ ಅಂತರ ಇದೆ. ಕಡಿಮೆ ಶಬ್ದಗಳಲ್ಲಿ ಕಡಿಮೆ ನಗುವಿನೊಂದಿಗೆ ರಾಹುಲ್ ಭಾಷಣ ಮಾಡಿದ್ರೆ ಪ್ರಿಯಾಂಕಾ ಹೆಚ್ಚು ದೀರ್ಘವಾಗಿ ಮತ್ತು ನಗನಗ್ತಾನೆ ಮಾತಾಡ್ತಾರೆ. ಪ್ರಿಯಾಂಕಾ ಜನರ ನಡುವೆ ಜನಸಾಮಾನ್ಯರಂತೆಯೇ ಬೆರೆತು ಮಾತಾಡ್ತಾರೆ. ಧರ್ಮದ ಹೆಸರನ್ನೇ ಎತ್ತಿ ಮಾತನಾಡ್ಬಿಟ್ರೆ ಮುಗೀತು ಅಂತ ಅಂದ್ಕೊಂಡವರ ಮನಸ್ಥಿತಿಯನ್ನ ಬದಲಿಸೋ ರೀತಿಯಲ್ಲಿ ಜನರು ಮತ ನೀಡಬೇಕಾದಂತಹ ಅಗತ್ಯವನ್ನ ಪ್ರಿಯಾಂಕಾ ತಮ್ಮ ಭಾಷಣಗಳಲ್ಲಿ ಹೇಳ್ತಿದ್ದಾರೆ. ಜನತೆ ಇವತ್ತು ಜಾಗೃತರಾಗದೆ ಹೋದ್ರೆ ಅವತ್ತು ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದಂತ ಹೋರಾಟಗಳಿಗೆ ಏನ್ ಅರ್ಥ ಅಂತ ಪ್ರಿಯಾಂಕಾ ಕೇಳ್ತಾರೆ. ಆದ್ರೆ ಪ್ರಿಯಾಂಕಾ ಗಾಂಧಿಯವರ ಭಾಷಣಗಳಲ್ಲಿ ಗಂಭೀರ ದೋಷಗಳು ಇವೆ ಅಂತ ವಿಶ್ಲೇಷಕರು ಹೇಳ್ತಾರೆ. ರವೀಶ್ ಅವರು ಹೇಳೋ ಪ್ರಕಾರ ದೇಶದ ಜನಸಾಮಾನ್ಯರಲ್ಲಿ ಭಯ ತುಂಬುವಂತಹ ಮೋದಿ ಭಾಷಣದ ಎದುರು ಪ್ರಿಯಾಂಕಾ ಗಾಂಧಿಯವರ ಸಜ್ಜನಿಕೆ ಮತ್ತು ಸತ್ಯದ ಭಾಷಣ ಪರಿಣಾಮಕಾರಿಯಾಗದು. ಮೋದಿ ಜನರನ್ನ ಭಯಗೊಳಿಸುವಂತಹ ರೀತಿಯಲ್ಲಿ ಮಾತಾಡ್ತಾ ಅವರ ರಕ್ಷಣೆಗಾಗೇ ತಾನಿರೋದಾಗಿ ಹೇಳುವಾಗ ಪ್ರಿಯಾಂಕಾ ಗಾಂಧಿಯವರು ಹೋಗಿ ಅಧಿಕಾರದಲ್ಲಿರುವವರನ್ನ ಬದಲಿಸಿ ಅಂತ ಅಂದ್ರೆ ಅದು ಜನರನ್ನ ಮುಟ್ಲಾರ್ದು. ವಿಮರ್ಶೆಗಳು ಏನೇ ಇರಬಹುದು, ಅಜ್ಜಿ ಇಂದಿರಾ ಅವರನ್ನ ನೆನಪಿಸುವಂಥ ಪ್ರಿಯಾಂಕಾ ಗಾಂಧಿ ಆ ಕುಟುಂಬದ ನಾಯಕತ್ವದ ಚಹರೆಯನ್ನ ತಮ್ಮ ವ್ಯಕ್ತಿತ್ವದಲ್ಲಿ ಹೊಂದಿರುವವರು. ಅವರು ರಾಹುಲ್ ಗಾಂಧಿ ಜನರೊಡನೆ ಬೆರೆಯೋದಕ್ಕೂ ಮೊದಲಿನಿಂದಲೂ ರಾಜಕೀಯ ಭಾಷಣಗಳ ಮೂಲಕ ಗಮನ ಸೆಳೆದವರು. ಈ ಸಲ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಅಂತಾನೆ ಪೂರ್ತಿಯಾಗಿ ತೊಡಗಿಸಿಕೊಂಡವರು ಅವರು. ಕಾಂಗ್ರೆಸ್ ಕಡೆಯಿಂದ ಹೋಗ್ಬೇಕಾದಂಥ ಉತ್ತರ, ಕಾಂಗ್ರೆಸ್ ಕಡೆಯಿಂದ ಹೋಗ್ಬೇಕಾಗಿರುವಂತಹ ಸಂದೇಶಗಳನ್ನ ಮುಟ್ಟಿಸುವಂತಹ ಮಹತ್ವದ ಧ್ವನಿಯಂತೂ ಹೌದು. ಪ್ರಿಯಾಂಕಾ ವರ್ಷಗಳಿಂದ ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರು ಹೋದಲ್ಲೆಲ್ಲ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಅವ್ರ ಮಾತುಗಳನ್ನ ಕೇಳ್ತಾರೆ. ಆದ್ರೆ ಕಳೆದ ಹಲವು ಚುನಾವಣೆಗಳಲ್ಲಿ ಅವ್ರ ಮಾತು ಕೇಳೋದಕ್ಕೆ ಬಂದಂತಹ ಜನ ಕಾಂಗ್ರೆಸ್ಗೆ ಮತ ಹಾಕಿದ್ದು ಬಹಳ ಕಡಿಮೆ. ಅವ್ರು ಹೋದಲ್ಲೆಲ್ಲ ಕಾಂಗ್ರೆಸ್ಗೆ ಜಯ ಸಿಕ್ಕಿದ್ದು ಇನ್ನೂ ಕಡಿಮೆ. ಈಗಲೂ ಅವ್ರು ಹೋದಲ್ಲೆಲ್ಲ ಭಾರಿ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಅವ್ರ ಭಾಷಣ, ಅವ್ರು ಹೇಳ್ತಾ ಇರುವಂತಹ ಸತ್ಯಗಳಿಗೆ ಅಲ್ಲಿ ಸೇರಿರುವಂತಹ ಜನಸಾಗರದಿಂದ ದೊಡ್ಡ ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ. ಇವೆಲ್ಲವೂ ಕಾಂಗ್ರೆಸ್ ಪಾಲಿನ ಮತಗಳಾಗಿ ಬದಲಾಗಬಹುದಾ? ಇದು ಈಗಿರುವಂತಹ ಪ್ರಶ್ನೆ ಮತ್ತು ಕಾಂಗ್ರೆಸ್ ಎದುರಿನ ಜರೂರು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.